ಸರ್, ಸೌತ್ ಇಂಡಿಯಾಲ್ಲಿ ಏಳು ಜನ ಮಿನಿಸ್ಟರ್ಸ್ ಆಗಿದ್ದಾರೆ, ಎಂಟು ಜನ ಮಿನಿಸ್ಟರ್ಸ್ ಆಗಿದ್ದಾರೆ. ಅಂದ್ರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಏನಾದ್ರು ಈ ತರದ ಒಂದು ಪ್ರಯತ್ನ ಮಾಡ್ತಾರೆ ಸರ್ ಬಿಜೆಪಿನ ಮೋದಿಯವರು?
ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಬೆಂಬಲಿಸಲ್ಲ.
ಏ, ಇರಪ್ಪ.
ಯಾಕಂತಂದರೆ ಅದು R F R S S base ಇರ್ತಕ್ಕಂಥ ಪಾರ್ಟಿ, ಆರ್ ಎಸ್ ಎಸ್ನ ಮುಖವಾಡ, ಅದು ರಾಜಕೀಯ ಮುಖವಾಡ. ಹಾಗಾಗಿ ಸೌತ್ ಇಂಡಿಯಾದವರು ಯಾರೂ ಸಪೋರ್ಟ್ ಮಾಡಲ್ಲ. ಈ ಸಾರಿ ಉತ್ತರದಲ್ಲೂ ಕೂಡ, ಉತ್ತರ ಪ್ರದೇಶ ಮತ್ತು ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ. ಸೊ ಇವತ್ತು ನೋಡಿ, ಒಬ್ಬ ಆರ್ ಎಸ್ ಎಸ್ನವನು ಹೇಳಿದ್ದಾನೆ, ಆ, ಅಹಂಕಾರ ಇದ್ದರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಅಂತ ಹೇಳಿದ.
ಆದ್ರೂ ಅಷ್ಟೊಂದು ವಿಂಡಿಕ್ಟಿವ್ ಆಗಿ ಇವತ್ತೂ ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್, ಯಾವುದೋ ಒಂದು ಸ್ಟೇಟ್ಮೆಂಟ್ ಎರಡ್ ಸಾವಿರದ ಹತ್ತರಲ್ಲಿ ಕೊಟ್ಟಿರೋದಕ್ಕೆ.
ಅಲ್ಲ, ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋದೇ ಅದರ ಅವರ ಕೆಲಸ.